ಹಿಂದಿಂದ ಹೊಂಟಾಗ ನಾ ಮುಂದ ಬಂದಾಗ, ಹಿಂದಿಂದ ಹೊಂಟಾಗ ನೀ ಮುಂದ ಬಂದಾಗ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಏನು ಚಂದ ಕಾಣ್ತಿದಿ ಯಾವೂರ್ ಹೆಣ್ಣ, ಮಿಂಚತೈತೆ ಹುಡುಗಿ ನಿನ್ನ ತುಟಿ ಬಣ್ಣ.
ಓ
ಏನ್ ಚಂದ ಕಾಣ್ತಿದಿ ಯಾವೂರ್ ಹೆಣ್ಣ, ಮಿಂಚತೈತೆ ಹುಡುಗಿ ನಿನ್ನ ತುಟಿ ಬಣ್ಣ.
ಹಾ
ಹರೆಯ ನಾತಿಸುವ ದರೆಗೆ ನಿನ್ನ ಎಲ್ಲಿ ಬರ್ದಾನೋ ಸಿರೂರುನ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ. ಹೋ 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 ಹಾ ಹಾ ಹಾ.
ಬಿಟ್ರೆ ನಾನು ಬೆಳಗ ಮಾಡಕ್ಕರೆ ಅಲ್ಲಿ ಭಾಳ ಕುಟ್ಟಕತ್ತಾರ. ಮಾಡ್ತೀನ್ರಿ. ನಮಸ್ಕಾರ ನಿಮ್ಗೆ, ದೊಡ್ಡ ನಮಸ್ಕಾರ.
ಬಾಯವ್ರ, ನಿಮ್ಮದು ನೀವೇ ಇಟ್ಕೋರಿ ನಿಮ್ಮ ನಮಸ್ಕಾರನ.
ಇದೇನ್ರಿ ಎದ್ ಗಪ್ಪನ ಡಬ್ಬಿ ತಗೊಂಡ ಒಂದ್ ಸವನ ಕೂಗ್ತಿರಲ್ರಿ, ಅಲ್ಲಿ ಒಂದ್ ಸರ ಕೈ ಹಾಕಿ ತೊಳೆದಿರಲ್ಲ ಡಬ್ಬಿ ಡಬ್ಬ ಹಾಕೊಂಡ ಹಂಗ ಹಾಕೊಂಡ್ರೆ ಏನ್ ಗಮ್ಮತ್ತ ನಾರ್ತೈತ್ರಿ ನಿಮ್ ಡಬ್ಬಿ?
ಏ ಹುಡುಗಿ, ನನ್ನ ಎಣ್ಣಿ ಬಗ್ಗೆ ಅಟ್ ಕೇವಲ ಅಂತ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ನಿನಗ ಇನ್ನೂ ಹತ್ತಿಲ್ಲ ನನ್ನ ಎಣ್ಣಿ ರುಚಿ. ಒಂದ್ ಸಲ ನನ್ನ ಎಣ್ಣಿ ತಗೊಂಡ ನಿನ್ನ ಗೊಂಡೆದಾಗ ಹಾಕಿ ಒಕರ್ನಿ ಕೊಟ್ಟ ನೋಡ, ಅವಾಗ ತಿಳಿತೈತಿ ನನ್ನ ಎಣ್ಣಿ ಮಹತ್ವ.
ಅಷ್ಟು ಮಹತ್ವದೈತೆ ನಿನ್ನ ಎಣ್ಣೆ?
ಅಲ್ಲ, ಅಷ್ಟ್ ಮಾತು ಇದ್ದಾಗ ತಿಳ್ಕೊಂಡಾಗ ಮಾಡ್ಬೇಕಾಗತ್ತೆ ನಿನ್ನಂತ ಹೆಂಗಸರು ಜೋಡಿ ವ್ಯಾಪಾರ.
ಹಂಗಾದ್ರೆ ಕವಿ ನಿನ್ನ ಎಣ್ಣೆ ನಂಗೆ ಬೇಕಲ್ಲ.
ನಿನಗೂ ಬೇಕಾತ ನನ್ನ ಎಣ್ಣೆ?
ಹಾ,
ನೋಡ್ ಹುಡುಗಿ, ನಿನಗ ಬೇಕಾದ್ರ ನಾ ಒಳ್ಳೆ ಗಾಣ ಸುತ್ತಿ ತೆಗದ ಒಳ್ಳೆ ಬಿಳಿ ಕುಸ್ಬಿ ಎಣ್ಣಿನ ಕೊಡ್ತನ. ಒಟ್ಟ ಒಂದು ವಾರ ನರ್ಬೇಕ ನಿನ್ನ ಬೋಗಾಣಿ.
ಒಂದ್ ವಾರ ಒಂದ್ ವಾರ ಯಾಕೆ ನಾರ್ತೈತಿ?
ಮತ್ತೊಮ್ಮೆ ಬರ್ಬೇಕಲ್ಲ ನನ್ನ ಕಡೆ ಎಣ್ಣಿ ಅಂತ.
ಏನು ಕುಡುಕ್ ಗಮ್ಮತ್, ಏನು ಕುಡುಕ್ ನಿನ್ನ ನಾರ್ತೈತಿ, ಏನು ಕುಡುಕ್ ನಾರ್ತೈತಿ ನಿಂಗೇನು? ಹೋಗ್ಲಿ ಮರ, ಯಾವ್ದೇ ಕೊಡಲಕ್ಕ ಒಟ್ಟು ಚಂದ ಅಂದ ಒಂದ್ ಕೆಜಿ ಕೊಡು, ಮಾಪಿ ಮಾಡಿ ಚಂದಂಗ್ ಕೊಡ.
ನೋಡ್ಮಲ್ಲ, ನನ್ನ ಎಣ್ಣಿ ತಿಂದವರು ಎಷ್ಟು ಉದ್ಧಾರ ಆಗ್ಯಾರ. ಆದ್ರ ನೀ ನನ್ನ ಎಣ್ಣಿ ತಿಂದವರು ಎಷ್ಟು ಉದ್ಧಾರ ಆಗ್ಯಾರ, ಆದ್ರ ನಿನ್ನ ತಪ್ಪಿದ್ರ ನಾ ಏನು ಮಾಡ್ಲಿ?
ತಪ್ಪ ಅದ್ಯಾವ ತಪ್ಪೋ ಮರಯ್ಯ?
ಅದ ಹುಡುಗಿ, ನಿನ್ನ ಎಣ್ಣಿ ಕುಡುಕಿ ತೊಳಿಲಾರ್ದ ಹಂಗ ಹಾಕಿಸ್ಕೊಂಡು ಹೋದ್ರ ನಾ ಏನ್ ಮಾಡ್ಲಿ? ಏ ಕವಿ, ನಾಳೆ ನಿಂದ ಹಂಗಿತ್ತು ನಿಂದ ಹಿಂಗಿತ್ತು ಅಂದ್ರ ನಾ ಕೇಳವಲ್ಲ ಮತ್ತ.
ಹಂಗಲ್ಲ, ದಿನಕ್ಕೆ ಮೂರ್ ಸರಿ ಕೈ ಹಾಕಿ ಕೈ ಆಡ್ಸಿ ಕೈ ಹಾಕಿ ಗಸ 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 ತೆಕ್ಕಿ ತೊಳಿತನ ಆ ನನ್ನ ಕುಡುಕಿಯನ್ನು.
ಹುಡುಕಿ ಎಣ್ಣಿ ಏನ ಇಲ್ಲೇ ಹಾಕಲೋ ಏನ್ ಮನೆಗೆ ಬಂದ್ ಹಾಕಲೋ?
ಏ ಮರಯ್ಯ, ಅಲ್ಲೇನ್ ಹಾಕ್ತಿ? ಕರೆಕ್ಟಾಗಿ ಇಲ್ಲಿ ಹಾಕ.
ಇಡಿ ಹಂಗ್ರ ಸರಿಯಾಗಿ ಕರೆ ಕರೆಕ್ಟ್ ಇಡಿಯ ಆಗ್ತದ.
ಇಲ್ಲೇನ್ ಎಲಿ ಇಲ್ಲ, ಮನೆಗೆ ಬಂದು ಹಾಕವಿ ನೀವು. ಹಾಕ, ಹಿಡ್ದ ನಳಗ ಹಚ್ಚಂಗೆ ಹಾಕ್ರಿ ನೀವು. ಹಾ, ಹುಡ್ಕ್ಯಾಡ ಹಾಕ್ತಾನ ಬಾ. ಕವಿ
ತುಂಬಿ ಬಿದ್ದಿತ್ತ ಹುಷಾರ.
ಸೋರಾಕೈತಿ ಅಲ್ಲ ಕವಿ, ಅಲ್ಲಿ ಒಂದ್ ಕೆಜಿಗೆ ತುಂಬ ತುಂಬ್ತಿದ್ದ ಅರ್ಧ ಮರ್ಧ ಯಾಕೆ ಹಾಕಿ ನೀನು?
ಅಲ್ಲ ಹುಡುಗಿ, ನಿನ್ನ ಮುಂದ ಹಾಕಿನ ತುಂಬ ಮಾಡಿ ಮಾಡಿ ಹೋಗ್ಲಿ. ಅಲ್ಲ ಕುಡುಕಿ ಮೇಡಮ, ಕುಡುಕಿ ನೋಡಾಕ ಸಣ್ಣದಿದ್ರು ಕುಡ್ಕಿ ತಳ ಮಾತ್ರ ಬಲು ಇಂಬಿಟ್ಟಾನ ಆ ಮಲ್ಲಾಪ ಶೆಟ್ಟಿ ಕುಂಬಾರ.
ಅಲ್ಲ ಏನ್ ಬಿಟ್ಟಾನಂತ ಅರ್ಧ ಹಾಕಿದ್ರ ನಾವು ಕೇಳ್ತೀವೇನ?
ಹೋಗ್ಲಿ ಬಿಡ್ರ, ನೀ ನಿನಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕಿ ಕೊಡ್ತಾನೆ, ನಡಿ ಹೋಗೋಣ.
ಹೊಡಿ ಜಡಸ ಕಟ್ಟಿ.
ಓಕೆ ಒಂದ್.
ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಚೂರು ಚೂರು ಅಂತೈತಿ ಜೀವ, ನೀ ಓಕೆ ಅಂದ್ರ ಲಕ್ಷ್ಮಿ, ನೀ ಓಕೆ ಅಂದ್ರ ನಿಮ್ಮಕ್ಕಗ ನಮ್ಮನ್ನ ಮಾವ.
ಏನು ಹ್ಞೂ ಯಪ್ಪ, ನಮ್ಮ ಅವನ ಹೊಟ್ಟೆ ಇರಾಕಿ ನಾವು ಒಬ್ಬಾಕಿ ಅದ ನಿನ್ನ ಎಲ್ಲಿ ತರಲ್ಲ ಹುಡುಕ್ಯಾಡ ಹಾಕೋಣ.
One two three four. Time pass ಯಾಕೆ ಮಾಡ್ತಿದೀ, ಬರ್ತನಂತ ಸುಳ್ಳ ಹೇಳ್ತಿದೀ. ಟೈಮ್ ಪಾಸ್ ಯಾಕೆ ಮಾಡ್ತಿದೀ, ಬರ್ತನಂತ ಸುಳ್ಳ ಹೇಳ್ತಿದೀ. ಪ್ರತಿದಿನ ನನಗ ಕಾಡಕತ್ತಿದಿ, ಒಬ್ಬ ಹಾಸಿ ನನಗ ಒಳಗೋಗಕತ್ತಿದಿ. ಚುರು ಚುರು ಬರ್ತೈತಿ ಜೀವ, ನೀವು ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಬರ್ತೈತಿ ಜೀವ, ನೀವು ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದಿ, ಬರ್ತನಂತ ಸುಳ್ಳ ಹೇಳ್ತಿದಿ.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳ್ಕಲ್ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳ್ಕಲ್ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ.
ಹೌದು.
ನಿನ್ ಕಾಲಿಗೆ ಚೇನ ಗೆಜ್ಜಿ ಹಾಕಿಸ್ ಮಾಡವ, ನಿನ್ಗ ಬಂಕು ಅಂತ ದುಡ್ಡು ನಂದು ಮಾಡಿ ಮಾಡವ.
ಆಹಾ.
ಚುರು ಚುರು ಅಂತ ಜೀವ ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಅಂತ ಜೀವ ಓಕೆ ಅಂದ್ರ ನಾನ ನಿಮ್ಮ.
ಹೋತೋ ಯಪ್ಪ ನಂದು ಹೋತ. ಇವನು ಅವನು ಏನು ಕಾಲಕ್ಕ ಕಾಟು ಕಂಟು ಬಿತ್ತು.
ಹಿಡ್ದನು ಮಾವಾನ, ಹಿಡ್ದನು ಮಾವಾನ, ಹಿಡ್ದನು.
ಏ ನಿನ್ನವನು ಏನ್ ಕಳ್ದೈತಿ? ಸೀದಾ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೀಟ್ ಕೊಡ, ಒದ್ ಒಳಗ್ ಹಾಕತ್ತಾರ. ಎಲ್ಲಿ ಯಾಕೆ ಹೊಯ್ಕೊಳ ಹಾಕತ್ತಿ?
ಯವ್ವ ತಂಗಿ ಬನ್ನೂರು ದ್ಯಾಮವ್ವ, ಆ ನಿಮ್ಮ ಅವನ ತಿಪ್ಪ್ಯಾ ಗುಂಡ್ಯಾಗ ಹುಟ್ಟಿದ್ದೆ.
ಏನ್ ಪಪ್ಪ ನಿನ್ನವನ ಬಾಚಲ್ ಕುನ್ಯಾಗ ಹುಟ್ಟಿದ್ದ.
ಹ್ಞೂ ಏನು ಹುಟ್ಟಿದ್ಯವ್ವ ಕರ್ಮಕ್ಕ? ನಾ ಹೋತಂದದ್ದು ನನ್ನ ಮರ್ಯಾದೆ ಯವ್ವ, ಮರ್ಯಾದೆ.
ಮರ್ಯಾದೆ.
ಯಪ್ಪ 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 ಯಪ್ಪ. ಏ ನಿನ್ನವನ ಅಲ್ಲ, ನಿನ್ನ ಕಣ್ಣಿಗೆ ನಾ ಕಾಗಿಗತಿ ಕಾಣಕತ್ತೀನಿ ಏನ?
ಇಲ್ಲವ್ವ, ನೀ ಸಣ್ಣ ಮಗು ತರ ಕಾಣತ್ತೆ. ನಿಮ್ಮವನ ಅಡಿ ಬಡಿಗೆ ತಿಪ್ಪಿ ಗುಂಡ್ಯಾಗ ಹುಟ್ಟಿದ ಆ ಮಗನ ಕೈಯಾಗ ಕೈ ಕೊಟ್ಟು ಕುಣ್ಯಾಕತ್ತಿ. ಅವ ಹೆಂಗ ನಿಂತಾನ ನೋಡ ಮಗ, ಬದಾಮಿ ಒಳಗ ಬಾಳೆಹಣ್ಣಿಗೆ ಹಲ್ಲು ಕಿಸ್ಕೊತ ಮಂಗ್ಯಾ ನಿತ್ತಂಗ.
ಅಪ್ಪ ನಾನು ಹೇಳ್ತೀನಿ, ಹಂಗ ಮ್ಯಾಗ ನೋಡ್ಕೊತ ಬರ್ಬೇಡ್ರಿ, ಸ್ವಲ್ಪ ಇದಿರ್ ನೋಡ್ಕೊಂತ ಬರ್ರಿ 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 ಅಂತ.
ನಮಸ್ಕಾರ ರೀ ಯಜಮಾನ್ರ, ಯಾವಾಗ ಬಂದ್ರಿ? ನಾನು ನೋಡೇ ಇಲ್ಲಲ್ರಿ ನಿಮ್ಮನ್ನ.
ನೀ ಹೆಂಗ ನೋಡ್ತೀಯೋ ತಮ್ಮ, ಇದ್ರಿಗೆ ಬಂದವ್ರನ್ನ ತೆಳಗ್ ಮಾಡಿದ್ ನಿಂದ ಮ್ಯಾಗ ಮಾಡಿತ್ತ ಕಣ್ಣು. ಹಾ
ಹೌದಪ್ಪ, ಆಗಿಂದ ಹೇಳ್ತೀನಿ ನಾನು, ಸ್ವಲ್ಪ ಎದುರಿಗೆ ನೋಡ್ರಿ ನೋಡ್ರಿ ನೋಡ್ಕೊತ ಬರ್ರಿ ಅಂತ.
ಹಾ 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 ಹೌದ ಬಂಗಾರ ಗಿಂಡಿ, ನೀ ಹೇಳದ ಏನು ಮಾಡ್ತಿ?
ನನ್ನ ಮಾತ ಕೇಳಂಗಿಲ್ಲ.
ಎಲ್ಲ ತೋರ್ಸಾಕ ನಿಂತಿ. ಏ ಮಂಗ್ಯ, ನನ್ನ ಮಗಳ ದಿನ ಏನು ಸಾಂದೈತಂತ ತಿಳಿದಿಯನು?
ಸಾನದ
ಅಪ್ಪ
ಏನ್ರಿ ಅದು ಸಣ್ಣದು ನಿಮ್ಮ ಮಗಳದು
ವಯಸ್ಸು ಮಗನ ವಯಸ್ಸು
ಅಪ್ಪ ವಯಸ್ಸು ಲೆಕ್ಕ ಹಾಕಿದ್ರೆ ಒಂದ್ ಐವತ್ತು ದಾಟೆ ನನಗ.
ವಯಸ್ಸ?
ತಂಗಿ ಐವತ್ತು ದಾಟಿದ್ರೆ ದಾಟುವಲೋಕವು.
ಆ ಏನ್ ಪಪ್ಪ?
ಯವ್ವ ಮಗಳ, ಒಂದರಿಂದ ಒಂಬತ್ತು ದಾಟಿ ಬೇಡವ.
ಮಾವ, ನಾ ಒಂಬತ್ತು ದಾಟ್ಲಾರ್ದಂಗ ನೋಡ್ಕೋತನು. ಯಾಕಂದ್ರ ಪರಸ್ತ್ರೀಯರಾದ್ರ ನಮ್ಮ ಅಕ್ಕನ ಮಕ್ಳಿದ್ದಂಗೋ ಮಾವ.
ಹೌದಪ್ಪ, ಇವರು ಬಾಳ ಒಳ್ಳೆಯವ್ರು ಪಪ್ಪ.
ನೀ ಭಾಳ ನುಲಿ ಬ್ಯಾಡಿಯವ್ವ, ಇಂಜನ್ ಪೇರ್ ಪಾರ್ಟ್ಸ್ ಎಲ್ಲ ಲೂಸ್ ಆಗಿ ಡಬಾ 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 ತೆಳಗ್ ಬಿದ್ದಿಗಿತ್ತಾವ. ಆದರೂ ನಾನು ಅಡ್ಡಿ ಇಲ್ಲ ಮಾತು. ಇದನ್ನು ಭಾಳ ಚಂದ ಚಂದ ತಿದ್ದಿ ತೀಡಿ ತಯಾರು ಮಾಡೀನಿ. ಹೊಲ ಹೊಲಕ ನನ್ನ ಮಗನ ಎಣ್ಣೆ ಡಬ್ಬಿ ಏನು ನನ್ನ ಮಗಳ ತಲೆ ಕೆಡಿಸಿದೆವು. ಸೊಮ್ಮ ಸರಳ ಇಲ್ಲಿಂದ ಕಾಲು ಕಿತ್ರ ಸರಿ, ಎಲ್ಲ ಮಗನ ಎಣ್ಣೆ ಡಬ್ಬಿ ಬಿಟ್ಟು ಓಡಿ ಹೋಗಂಗ ಮಾಡೀನಿ ನೀನು.
ಆಯ್ತು ಬಿಡ್ರಿ ಮಾಮ, ಸಿಟ್ಟಿಗೆ ಯಾಕೆ ಬರ್ತೀರಿ? ನಾನ
ಮಾವಾಂಜ ಹೊಟ್ಟೆ ಕಾರ ಕಲಿಸ್ತಿಲಿ ತಂಗಿ, ನಡಿ ಮನಿಗೆ.
ಪಾಪ ಬರ್ತೀನಿ ನೋಡಿ ಪಪ್ಪ. ನೀನು ಅಲ್ಲ, ಅವ ಅವ ಹೋಗ್ಬೇಕು ಇಲ್ಲ, ಕೂತ್ ಬಿಡು ಅಂತ ಸುಮ್ಮ ಯಾಕೆ ಜೀವ ಹೆಂಡಾಗ್ತೀನಿ ಅವ್ವ ಅಪ್ಪ ಮಗಳು. ಹೌದಿಲ್ಲ ಪಾಪ?
ಹ್ಞೂ ಯವ್ವ,
ನನಗೂ ಸಾಕಾಗಿತ್ತು ಪಾಪ. ನಾ ಹೇಳಿ ಬಾಣಿಪ್ಪ ಹಲ್ಕಟ್ಟು ಅಲ್ಪ ನಾನಂಗಿಲ್ಲ.
ಚಿಕ್ಕಾಲ ಗುಂಡಿ ಅಂತ ಹೇಳಬೇಡವ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸೂಪರ, ಕಣ್ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ, ನಿನಗಿಂತ ಚೆಲುವ್ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸೂಪರ, ಕಣ್ ಹಾಕ್ಯಾರ ಯಾರ್ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸೂಪರ, ಕಣ್ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ನಿನಗಿಂತ ಚೆಲುವ್ಯಾರ, ನಿನಗಿಂತ ಚೆಲುವ್ಯಾರ, ನಿನಗಿಂತ ಚೆಲುವ್ಯಾರ.
ಹೌದಾ
ಹುಟ್ಟಿದಾಗ ನಿನಗ ಏನ್ ಹಚ್ಚಿ ತೊಳೆದಾರ ಬಾಳ ಚಂದ ನೀ ಬೆಳದಿ, ನೆರ್ತಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳದಿ.
ಹೌದಾ?
ಹುಟ್ಟಿದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಬಾಳ ಚಂದ ನೀ ಬೆಳದಿ, ಈ ನೆರ್ತಾಗ ನಿನಗ ಏನ್ ಹಚ್ಚಿ ತೊಳೆದಾರ ಬಾಳ ಕೆಂಪಗ ನೀ ಉಳದಿ.
ಆಹಾ.
ಕೆಂಪಿನ್ಯಾಗ ಒಟ್ಟ ಟೊಂಕ ಇಲ್ಲ ನೋಡ ನೆಟ್ಟನ ಶರೀರ, ಕೆಂಪಿನ್ಯಾಗ ಒಟ್ಟ ಡೊಂಕ ಇಲ್ಲ ನೆಟ್ಟನ ಶರೀರ, ಬಾಯಾಗ ಒರಟ ಕಣ್ಣಾಗ ಸೆಳೆತ ಈನಿಟ್ಟ ಮೈ ಮಾಟ, ಹುಡುಗೂರ ಕಾಡಾಟ ಕನಸಿನ ಹೊಯ್ದಾಟ.
ಆ. ಆ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸೂಪರ, ಕಣ್ ಹಾಕ್ಯಾರ ಯಾರ್ಯಾರ,
ಕಡಿ ಹೊಡಿ ಹೊಡ.
ಬಕ್ಕದಲ್ಲಿ ಬೆಳ್ಳಿವರ್ಯ
ಏ ಯಾಕೋ
ಏನ ನಡೆಸಿ ಕಾರ್ಬಾರ್ಯ, ಬಕ್ಕದಲ್ಲಿ ಬೆಳ್ಳಿವರ್ಯ ಏನ ನಡೆಸೋ ಕಾರ್ಬಾರ್ಯ, ನನ್ನ ಮಗಳ ತಲೆ ಕೆಡಿಸಿ ಕುಣ್ಯಾಕತ್ತು ಮುಡ್ದಾರ, ನನ್ನ ಮಗಳ ತಲೆ ಕೆಡಿಸಿ ಕುಣ್ಯಾಕತ್ತು ಮುಡ್ದಾರ.
ಯಾಕೋ ಹೇಳ ಅವಂಗ.
ಬಕ್ಕದಲ್ಲಿ ಬೆಳ್ಳಿವರ್ಯ ಏನ ನಡೆಸೋ ಕಾರ್ಬಾರ್ಯ, ಬಕ್ಕದಲ್ಲಿ ಬೆಳ್ಳಿವರ್ಯ ಏನ ನಡೆಸೋ ಕಾರ್ಬಾರ್ಯ, ನನ್ನ ಮಗಳ ತಲೆ ಕೆಡಿಸಿ ಕುಣ್ಯಾಕತ್ತು ಮುಡ್ದಾರ್ಯ, ನನ್ನ ಮಗಳ ತಲೆ ಕೆಡಿಸಿ ಕುಣ್ಯಾಕತ್ತ ಮುಡ್ದಾರ. ಸೊಮ್ಮ ಹೊಕ್ಕ ಇಲ್ಲ ನೀನ.
ಕೈ ಹಿಡಿ ಮ ಅಲ್ರಿ ಹೋಕನ್ ಬಿಡು ಮಾವ, ಅಷ್ಟ್ಯಾಕೆ ಸಿಟ್ಟಿಗೆ ಬರ್ತೀಯ?
ಹ್ಮ್
ಬಿಡಾಕಿ ಕೈ ಎಳಿ ಕೈ ಪಾಪ, ಕೈ ಮುರಿದ್ಗಿರ್ದಾವ ಅವು. ಮಲ ನಾ ಹೋಗಿ ಬರ್ತೀನಿ.
ಹ್ಮ್
ಟಾಟಾ ಬಾಯ್.
ನಾ ಹೆಂಗಾರ ಕಾಣ್ತೀನಿ ನಿನ್ನ ಕಣ್ಣಿಗೆ? ನಾ ಇಲ್ಲೇ ಮುಂದೆ ನಿಂತು ನಿನ್ನ ಅವನು ಆ ಮಾಗ ಟಾಟಾ ಮಾಡಾಕತ್ತಿ. ಹಾ, ನಿಮ್ಮ ಅವನು ಕೊಂದ ಭೂಮಿಗೆ ಬಂದದ್ದ.
ಏಯಪ್ಪ, ನಾ ಹುಟ್ಟದಾಗಿಂದ ನಮ್ಮ ತಾಯಿನ ನೋಡಿಲ್ಲ ಅಂದ ಒಳಕ ನಾ ಹೆಂಗ ಕೊಲ್ತೀನಿ ಅಂತೀನಿ.
ತಂಗಿ, ಈಗ ಹೆಂಗ ಮಾಡಾಕತ್ತಿಲ್ಲ? ನಿಮ್ಮ ಅವನು ಹೊಟ್ಟೆಯಾಗಿದ್ದಾಗೂ ಹಂಗ ನೀ ಭಾಳ ಗಡಬಡ ಗಡಬಡ ಮಾಡಿದ್ ನಿನ್ನ ಸಂಕಟ ತಡಿಲಾರ್ದಕ್ಕಾಗಿ ಏನು ಮಾಡಿದ್ಲು ಗೊತ್ತೇನು?
ಹಾ ಪಪ್ಪ, ಏನ್ ಮಾಡಿದ್ಳು?
ಒಂಬತ್ತು ತಿಂಗಳದಾಗ ಅವನು ಅವನು ಮೂರು ಕಡಿ ಮಾಡಿ ಆರಾಗ ಈ ಜೆರಾಕ್ಸ್ ಪ್ರೊಡಕ್ಷನ್ ಭೂಮಿಗೆ ಒಗದ ಕೈಲಾಸ ಕಂಡಳವ.
ಹಾ
ಅಯ್ಯೋ, ದುಃಖ ಮಾಡಬೇಡವ.
ಪಪ್ಪ, ಎಷ್ಟು ಕಷ್ಟಪಟ್ಟು ನಾ ಹೊರಗೆ ಬಂದಿನ, ಅದೇನಾರ ಯಾಕಿರುವಲ್ತಕ್ ಪಪ್ಪ.
ಹ್ಞೂ ಹ್ಞೂ
ಇತ್ತಿತ್ಲಾಗ ನಂಗೆ ರಾತ್ರಿ ಊಟನೂ ಹೋಗ್ವಲ್ದ, ನಿದ್ದಿನೂ ಹತ್ವಲ್ದ, ಬರೀ ಹಾಸಿಗೆ ಕನಸ ಬೀಳಾತ ಪಪ್ಪ.
ಹ್ಞೂ ಹ್ಞೂ ಅರ್ಥ ಆತವಾ ತಂಗಿ, ಅರ್ಥ ಆತು. ನಾನು ಮನ್ಯಾಗಿಲ್ದ ನಿಮ್ಮವ್ ಹಿಂಗ ಮಾಡ್ತಿತ್ತು. ಒಟ್ಟಿನ್ಯಾಗ ಏನಾರಕ್ಕಾಗಲಿ ಮನ್ಯಾಗ ಮುತ್ತಿನಂತ ಹಳೆಯ ಟೇಲರ್ ಚಂದ್ರಿಯಾಗ ನಿನ್ನ ಕೊಟ್ಟ ಲಗ್ನ ಮಾಡಿ ಗಪ್ಪನ ನಿದ್ದೆ ಹತ್ತುವಂಗ ಮಾಡೋ ಕೆಲಸ ನಂದೈತಿ.
ಹಾ
ಈಗ ಸುಮ್ಮ ಸರಳ ನನ್ನ ಕೈ ಹಿಡ್ಕೊಂಡು ಮನೆಗೆ ಬರೋ ಕೆಲಸ ನಿಂದೈತಿ.
ನಡಿಯಪ್ಪ, ನಾಳೆ ಬೆಳಗ್ಗೆ ನೋಡ್ಕೊತ ನಡಿಯಪ್ಪ, ನಡಿಯಪ್ಪ ನೀನು.
ಹಾ.